ನಮಸ್ಕಾರ ಬಂಧುಗಳೇ, ಇಂದು ನಾನು ನಿಮ್ಮ ಜೊತೆ ಒಂದು ವಿಶೇಷವಾದಂಥ ವಿಷಯವನ್ನು ಚರ್ಚೆ ಮಾಡಬೇಕಂತಿದ್ದೇನೆ. ನೀವೆಲ್ಲರೂ ಕೇಳಿರ್ಬೋದು, Manjumal boys ಎಂಬ ಒಂದು ಚಲನಚಿತ್ರ ಹೆಚ್ಚು ಜನಪ್ರಿಯವಾಗಿ ಹೆಚ್ಚು ಎಲ್ಲ ಭಾಷೆಯಲ್ಲೂ ಅದನ್ನು ಡಬ್ ಮಾಡಲಾಗಿದೆ. ಎಲ್ಲರೂ ಅದನ್ನು ನೋಡಿದ್ದಾರೆ, ಎಷ್ಟೋ ಜನರು ಅದನ್ನು ನೋಡಿ ಸಂತೋಷಪಟ್ಟಿದ್ದಾರೆ. ಹಾಗೆ ಅಂತಹ ಒಂದು ಸಿನಿಮಾ ತಯಾರಿಸಲು ಅದಕ್ಕೆ ಪ್ರಚೋದನೆಯಾದಂತಹ ವಿಷಯವೇನು, ಅದಕ್ಕೂ ನಿಜವಾದ ಘಟನೆಗೂ ಏನಾದರೂ ಸಂಬಂಧವಿದೆ ಎಂಬುದನ್ನು ನಾವು ನೋಡುವಾಗ, ಅದರ ಹಿನ್ನೆಲೆಯನ್ನು ಹುಡುಕಿ ಹೊರಟಾಗ ಅದು ಒಂದು ಸತ್ಯ ಘಟನೆಯ ಸುತ್ತ ಚಿತ್ರಿಸಲ್ಪಟ್ಟ ಒಂದು ಚಲನಚಿತ್ರ. ಅದು ಆ ರೀಲ್ಗಿಂತಲೂ ಆ ರಿಯಲ್ ಸ್ಟೋರಿ ತುಂಬ ಕುತೂಹಲಕಾರಿಯಾಗಿದೆ. ಯಾರು ಅವರು, ಆ ಯುವಕರು ಯಾರು, ಯಾಕಾಗಿ ಹೋದರು ಮುಂತಾದ ವಿಚಾರಗಳು ಈ ಕಥೆಯಲ್ಲಿ ಬರುತ್ತದೆ. ಅಲ್ಲಿ ಏನು ನಡೆಯಿತು, ಆ ಗುಹೆಯೊಳಗೆ, ಅಂದರೆ ಗುಣ ಎಂಬ ಗುಹೆಯೊಳಗೆ ಏನು ನಡೆಯಿತು ಎಂಬುದರ ಬಗ್ಗೆ ತಿಳಿದುಕೊಂಡಾಗ ತುಂಬ ಕುತೂಹಲಕಾರಿಯಾಗಿರುತ್ತೆ, ಆಶ್ಚರ್ಯಕರವಾಗಿರುತ್ತೆ. ಅಂತಹ ಒಂದು ವಿಷಯವನ್ನು ಇಂದು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕು. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ತಮಿಳುನಾಡಿನ ಕೊಡೈಕನಾಲ್ ಎಂಬುದು ಒಂದು ಪ್ರವಾಸಿ ಕೇಂದ್ರ. ಆ ಪ್ರವಾಸಿ ಕೇಂದ್ರ ಅಂದರೆ ರಮಣ ಮನೋಹರವಾದಂತಹ ಪ್ರಕೃತಿ ಸೌಂದರ್ಯದಿಂದ ತುಂಬಿರುವಂತಹ ಪ್ರದೇಶ. ಅಲ್ಲಿಗೆ ನೂರಾರು ಜನರು ಪ್ರವಾಸಿಗರು ಬರ್ತಾ ಇರ್ತಾರೆ. ಅಂತಹ ಪ್ರವಾಸಿಗರು ಬರುತ್ತಿರುವಂತಹ ಜಾಗದಲ್ಲಿ ಪಕ್ಕದಲ್ಲಿಯೇ ಇರುವಂತಹ ಒಂದು ಗುಹೆ, ಅದರ ಹೆಸರು ಗುಣಾ ಕೇವ್. ಆ ಗುಣಾ ಕೇವ್ ಎಂಬುದು ಜನಗಳು ಇಷ್ಟಪಟ್ಟು ನೋಡುವಂತಹ, ಅದರ ಭಯಾನಕ, ಅದರ ಭೀಕರತೆಯನ್ನು ನೋಡಿ ಆಶ್ಚರ್ಯಚಕಿತರಾಗುವಂತಹ ಒಂದು ಸ್ಥಳ. ಸುಮಾರು 2200ಕ್ಕಿಂತಲೂ ಹೆಚ್ಚು ಅಡಿಗಳ ಎತ್ತರದಲ್ಲಿರುವಂಥ ಪ್ರದೇಶದಿಂದ ಕೆಳಗೆ ಹೋಗುವಂಥ ಎರಡು ಬಂಡೆಗಳ, ಮೂರು ಬಂಡೆಗಳ ಮಧ್ಯದಿಂದ ಕೆಳಗೆ ಹೋಗುವಂತಹ ಒಂದು ಗುಹೆ ಅದು. ಆ ಗುಹೆಯ ಅಡಿ ಹೋಗಿ ಬಂದವರು ಯಾರೂ ಇಲ್ಲ. ಆದರೆ ಅಲ್ಲಿ ಏನಾದರೂ ಕಾಲು ಜಾರಿ ಬಿದ್ದು ಬಿಟ್ಟರೆ ಆ ಗುಹಾಂತರ ಅದರ ಒಳಗೆ ಹೋದವರು ಬದುಕಿ ಬಂದಂತಹ ಚರಿತ್ರೆ ಇಲ್ಲ. ಅಂತಹ ಒಂದು ಗುಹೆಯಲ್ಲಿ ನಡೆದಂತಹ ಘಟನೆ ಈ Manjumal boys ಚಲನಚಿತ್ರದ್ದು.
ಕೇರಳದ ಎರ್ನಾಕುಳಂ ಜಿಲ್ಲೆಯ ಮಂಜುಮಲ್ ಎಂಬ ಊರಿನಿಂದ ಕೆಲವು ಯುವಕರು, ಅದರಲ್ಲಿ ಪ್ರಮೋದ್ ಎಂಬ ವ್ಯಕ್ತಿಯ ಕಾರ್ನಲ್ಲಿ ಕೊಡೈಕನಾಲಿಗೆ ಹೋದರು. ಕೊಡೈಕನಾಲಲ್ಲಿ ಎಲ್ಲ ಸೌಂದರ್ಯವನ್ನು ನೋಡಿ ಅವರು ಒಂದು ಎರಡು ದಿವಸ ಅಲ್ಲೇ ಇದ್ದು ವಾಪಸ್ ಬರುವ ಉದ್ದೇಶದಿಂದ ಹೊರಟಿದ್ದರು. ಹಾಗೆ ಹೋಗಿ ಅವರು ಎಲ್ಲವನ್ನು ನೋಡಿ ಅಲ್ಲಿನ ಜಲಪಾತಗಳನ್ನು ನೋಡಿದರು, ಅಲ್ಲಿನ ನೀರಿನ ಹರಿವನ್ನು ನೋಡಿದರು, ಅಲ್ಲಿರುವಂತಹ ವನಸಿರಿಯನ್ನು ನೋಡಿದರು, ಅಲ್ಲಿರುವ ಪಾರ್ಕ್ಗಳನ್ನು ನೋಡಿದರು, ಅಲ್ಲಿರುವ ಪ್ರಕೃತಿ ಮನೋಹರ ಸೌಂದರ್ಯಗಳನ್ನು ನೋಡಿದರು. ಕೊನೆಗೆ ಅವರು ಹೆಚ್ಚಿನ ಜನರು ಹೋಗುವಂತಹ, ಹೆಚ್ಚಿನ ಜನರು ನೋಡಬೇಕಂತ ಬಯಸುವಂತಹ ಗುಣ ಎಂಬ ಆ ಗುಹಾ ಪ್ರದೇಶಕ್ಕೆ ಹೋದರು. ಗುಹಾ ಪ್ರದೇಶಕ್ಕೆ ಹೋಗಿ ಅವರು ಅದರಲ್ಲಿ ಇಳಿಯಲಾರಂಭಿಸಿದರು. ಹೇಗೆ ಇಳಿದರು? ಮರದ ಬೇರುಗಳನ್ನು ಹಿಡಿದು, ಆ ಬೇರುಗಳು ಅಥವಾ ಏನೋ ಕಲ್ಲುಗಳನ್ನು ಹಿಡಿದು, ಬಂಡೆಗಳನ್ನು ಹಿಡಿದು ಕೆಳಗೆ ಇಳಿದು ಸಾಕಷ್ಟು ದೂರ ಅವರು ಹೋದರು. ಕೊನೆಗೆ ಹೋಗಿ ಹೋಗಿ ತುಂಬ ದೂರದವರೆಗೂ ಹೋದರು. ಅಷ್ಟರಲ್ಲಿ ಯಾರೋ ಕಿರಿಚಿದಂತಾಯಿತು. ಅವರು ಯುವಕರು ಭಯಗೊಟ್ಟು ಹಿಂತಿರುಗಿ ನೋಡಿದರು. ಆವಾಗ ಅವರಿಗೆ ಅದು ತಮ್ಮ ಜೊತೆಗೆ ಬಂದಿದ್ದಂತಹ ಸುಭಾಷಿನ ಧ್ವನಿ ಎಂದು ತೋರಿತು. ಹೌದು, ಸುಭಾಷ್ ಹಾಗೆ ಒಮ್ಮೊಮ್ಮೆ ಈ ರೀತಿ ಕೀಟಲೆ ಮಾಡುವುದುಂಟು. ಅವನ ಕಿಂಡಲ್ ಮಾಡುವಂತಹ ರೀತಿ ಅದು. ಅವನು ಆಗಾಗ್ಗೆ ಇಂತಹ ಧ್ವನಿಗಳನ್ನು ಮಾಡಿ ಭಯಪಡಿಸುವುದುಂಟು. ಈಗಲೂ ಅವನು ಹಾಗೆ ಮಾಡಿದ್ದಾನೆ ಅಂತ ಅವರು ಅಂದುಕೊಂಡರು. ಆದರೆ ಅವರು ಮತ್ತೊಮ್ಮೆ ಅವನ್ನ ಹುಡುಕಿದಾಗ ಕಾಣಲಿಲ್ಲ. ಓಹೋ, ಈಗ ಹಾಗಲ್ಲ, ಅವನು ಕೆಳಗೆ ಬಿದ್ದು ಬಿಟ್ಟಿದ್ದಾನೆ. ಅವನು ಅಲ್ಲಿಂದ ಕೆಳಗೆ ಬಿದ್ದ. ಕೆಳಗೆ ಬಿದ್ದು ಬಿದ್ದು ಕಲ್ಲಲ್ಲಿ ಬಿದ್ದು ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಿದ್ದು ಸುಮಾರು 500 ಅಡಿಗಳ ಆಳಕ್ಕೆ ಹೋಗಿ ಒಂದು ಪಕ್ಕದಲ್ಲಿ ಬಿದ್ದು ಬಿಟ್ಟ. ಅವನು ಕ್ರಮೇಣ ಅವನ ಚಲನಾ ಶಕ್ತಿಯೇ ಇಲ್ಲವಾಯಿತು. ಅವನ ಕಣ್ಣುಗಳು ಮುಚ್ಚಲ್ಪಟ್ಟವು. ಅವನ ಉಸಿರಾಟ ನಿಂತು ಹೋದಾಗಾಯಿತು. ಅವನು ಏನು ಮಾಡಬೇಕಂತ ಗೊತ್ತಾಗದೆ ಹಾಗೆ ನಿಶ್ಚಲವಾಗಿ ಮಲಗಿದ್ದ. ಅವನು ನೋಡಿದರೆ ಅವನು ಸತ್ತೇ ಹೋದ ಎಂಬ ಸ್ಥಿತಿಯಲ್ಲಿದ್ದ. ಆದರೆ ಅವನ ಗೆಳೆಯರಿಗೆ ಇದು ಯಾವುದೂ ಗೊತ್ತಾಗ್ತಾ ಇಲ್ಲ. ಅವನು ಕೆಳಗೆ ಬಿದ್ದಿದ್ದಾನೆ, ಏನು ಮಾಡೋದೀಗ, ಅವನೇಗಾದರೂ ಮಾಡಿ ಎತ್ತಲೇಬೇಕು, ಎತ್ತಿ ಕರ್ಕೊಂಡು ಬರಲೇಬೇಕು, ನಮ್ಮ ಜೊತೆ ಬಂದ ಗೆಳೆಯರನ್ನು ಬಿಡಲೇಬಾರ್ದು ಎಂಬ ಉದ್ದೇಶದಿಂದ ಅವರು ಆದಷ್ಟು ಪ್ರಯತ್ನ ಪಟ್ಟರು. ಇಲ್ಲ, ಅವರಿಗೆ ಸಾಧ್ಯವಾಗಲಿಲ್ಲ. ಇನ್ನೇನಾದರೂ ಮಾಡಿ ಅವರನ್ನು ಬದುಕಿಸಿ, ಅವನು ಕೆಳಗೆ ಬಿದ್ದಿಲ್ಲ, ಅವನು ಆಳಕ್ಕೆ ಹೋಗಿರಲ್ಲ, ಎಲ್ಲಾದರೂ ಇರ್ತಾನೆ ಎಂಬ ಒಂದು ಅನಿಸಿಕೆ ಅವರಿಗಿತ್ತು. ಅದರಂತೆ ಅವರು ಕೊನೆಗೆ ಪೊಲೀಸರಿಗೆ ವಿಷಯ ತಿಳಿಸಿದರು. ಪೊಲೀಸರಿಗೆ ವಿಷಯ ತಿಳಿಸಿದಾಗ ಪೊಲೀಸರು ಮೊದಲೇ ಉದಾಸೀನ ತೋರಿದರು. ಏನು, ಕೇರಳದಿಂದ ನೀವು ಬಂದು, ಕೇರಳದಿಂದ ಅವನನ್ನು ಕರ್ಕೊಂಬಂದು ಇಲ್ಲಿ ಅವನ್ನು ಕೊಲೆ ಮಾಡಿ ಆ ಕೇವ್ ಒಳಗೆ ಹಾಕಿ ಈಗ ನೀವು ನಾಟಕ ಆಡ್ತಾ ಇದ್ದೀರಾ ಅಂತ ಪೊಲೀಸರು ಅವರನ್ನ ಮೇಲೇ ಸಂಶಯಪಟ್ಟರು. ಆದರೂ ಅವರು ಆದಷ್ಟು ತಮ್ಮ ದಯನೀಯ ಸ್ಥಿತಿಯನ್ನು ಅವರು ವಿವರಿಸಿದರು. ವಿವರಿಸಿ, ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, ಅವ್ರನ್ನ ಮೇಲೆತ್ತಿ ರಕ್ಷಿಸಬೇಕು, ಬಿದ್ದಿದ್ದಾನೆ, ಅವನು ಸತ್ತೋಗಿರಲ್ಲ. ಆ ಪೊಲೀಸರು ಹೇಳಿದರು, ಅಷ್ಟು ಆಳದಲ್ಲಿ ಬಿದ್ದಿರುವಂತಹವನು ಬದುಕಿರಲಾರ, ಅಲ್ಲಿ ಬಿದ್ದವರು ಯಾರೂ ಇದುವರೆಗೂ ಬದುಕಿದ ಒಂದು ಚರಿತ್ರೆ ಇಲ್ಲ, ನೀವು ಸುಮ್ಮನೆ ಹೊರಟು ಹೋಗಿ ಅಂದರು. ಇಲ್ಲ ಇಲ್ಲ, ನಾವು ಅವರನ್ನು ಬದುಕಿಸಲೇಬೇಕು ಎಂಬ ಹಠ ಹಿಡಿದರು. ಅದರಂತೆ ಅವರು ಪೊಲೀಸರ ಮನವೊಲಿಸಿ ಕಷ್ಟಪಟ್ಟು ಆ ಪೊಲೀಸರು ಮತ್ತು ಫೈರ್ ಫೋರ್ಸ್ನವರು ಬಂದು ಇವರಿಗೆ ಅವನು ಹುಡುಕಲಾರಂಭಿಸಿದರು. ಎಷ್ಟೇ ಹುಡುಕಿದರೂ ಅವನು ಸಿಗಲೇ ಇಲ್ಲ. ಅವನು ಸುಭಾಷ್ ಎಲ್ಲೋದ ಎಂಬುದೇ ಗೊತ್ತಾಗಲಿಲ್ಲ. ಎಲ್ಲಿ ಬಿದ್ದಿದ್ದಾನೆ, ಕೆಳಗೆ ಬಿದ್ದಿದ್ದಾನೋ ಮೇಲೆ ಏನು ಗೊತ್ತಾಗ್ತಾ ಇಲ್ಲ. ಆದರೂ ಇವರಿಗೊಂದು ಭರವಸೆ, ನನ್ನ ಫ್ರೆಂಡ್ ಬದುಕಿರ್ತಾನೆ, ಅವನು ಇದ್ದೇ ಇರ್ತಾನೆ, ಅವನು ಎತ್ತಲೇಬೇಕು ಎಂಬ. ಆದರೂ ಪೊಲೀಸರು ಹೇಳಿದರು, ಸಾಕು, ಇನ್ನೂ ಹುಡುಕಿ ಪ್ರಯೋಜನ ಇಲ್ಲ, ಅವರು ಇನ್ನೂ ಸಿಕ್ಕೋದಿಲ್ಲ, ಯಾಕೆ ಸುಮ್ಮನೆ ಕಷ್ಟಪಡ್ತೀರಿ ನೀವು, ಇನ್ನು ಅವನ್ನ ಏನು ಮಾಡಿ ನೀವು ಬದುಕೋಕ್ಕಾಗಲ್ಲ ಎಂದರು. ಆದರೂ ಅವರಿಗೆ ತಮ್ಮ ಪ್ರಯತ್ನ ನಿಲ್ಲಿಸಲು ಅವರಿಗೆ ಅನಿಸಲಿಲ್ಲ. ಏರ್ಫೋರ್ಸ್ನವರು ಅಲ್ಲ, ಫೈರ್ ಫೋರ್ಸ್ನವರು ಮತ್ತು ಪೊಲೀಸರು ತಮ್ಮ ಅಸಹಾಯಕತೆಯನ್ನು ತೋಡಿಕೊಂಡರು. ಆಗ ಅವರಲ್ಲಿದ್ದಂತಹ ಇನ್ನೊಬ್ಬ ವ್ಯಕ್ತಿ, ನಾವು ಏನೇ ಆದರೂ ನಾವು ಓಡಬೇಕು, ಇಲ್ಲಿಂದ ಹೋಗಬೇಕಾದ್ರೆ ಸಜೀವ್ ಅಂತ, ಸಜಿ ಅವನು, ನಾವು ಇಲ್ಲೇ ಇಂದ ಹೋಗಬೇಕಾದ್ರೆ ಅವನ್ನ ಕರ್ಕೊಂಡೇ ಹೋಗಬೇಕು, ಅವನಿಲ್ಲದೆ ನಾವು ವಾಪಸ್ಸು ಊರಿಗೆ ಹೋಗೋದಿಲ್ಲ, ಏನೇ ಆಗಲಿ ನಾನು ಕೆಳಗೆ ಇಳಿದೇ ಇಳಿತೀನಿ, ಅವನು ಎತ್ಕೊಂಡ್ಬರ್ತೀನಿ ಅಂತ ಹೇಳ್ದ. ಆವಾಗ ಫೈರ್ ಫೋರ್ಸ್ನವರು, ಇಲ್ಲ ಇಲ್ಲ, ಆ ಒಬ್ಬವಂತೂ ಹೋಗ್ಬಿಟ್ಟ, ಇನ್ನು ಅವನು ಹೋದ ಅಂತೇಳಿ ನೀವು ಸಹ ಸತ್ವರಿಗೆ ಏನು ಉಪಯೋಗ ಆಯಿತು, ಉಪಯೋಗ ಇಲ್ಲ, ಸುಮ್ಮನೆ ಬನ್ನಿ, ಸುಮ್ಮನೆ ಆ ಪ್ರಯತ್ನ ಕೈ ಬಿಡಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನಾವು ಅವನ ಕರ್ಕೊಂಡೇ ಹೋಗೋದು, ಕರೆಯದೆ ಅವನಿಲ್ಲದೆ ನಾವು ವಾಪಸ್ ಹೋಗಲ್ಲ ಎಂಬ ಹಠ ಹಿಡಿದ. ಕೊನೆಗೆ ಅವನ ಮನಸ್ಸಿಗೆ, ಅವನ ಆ ಧೈರ್ಯಕ್ಕೆ ಫೈರ್ ಫೋರ್ಸ್ನವರು ಒಪ್ಪಲೇಬೇಕಾಯಿತು. ಪೊಲೀಸರು ಒಪ್ಪಿಗೆ ಕೊಟ್ಟರು. ಅಂತೂ ಅವನು ಫೈರ್ ಫೋರ್ಸ್ನವರ ಸಿಕ್ಕಿದ ಹಗ್ಗ ಮತ್ತು ಆ ಉಕ್ಸನ್ನೆಲ್ಲ ದೇಹಕ್ಕೆ ಸುತ್ತಿಕೊಂಡು ಕೆಳಗಿಳಿಯಲಾರಂಭಿಸಿದ. ಹಾಗೆ ಇಳಿದು ಇಳಿದು ಕೆಳಗೆ ಹೋಗ್ತಾ ಇದ್ದ. ಆ ಕಲ್ಲು ಬಂಡೆಗಳು, ಆಮೇಲೆ ಕಲ್ಲುಗಳು, ಗಿಡಗಳು, ಬಳ್ಳಿಗಳು ಎಲ್ಲವನ್ನೂ ದಾಟಿ ಮುಂದಕ್ಕೆ ಹೋದ, ಕೆಳಗೆ ಹೋದ ಹೋದ. ಆಗ ಅವನಿಗೆ ಅಲ್ಲಿ ತಮ್ಮ ಗೆಳೆಯ ಸುಭಾಷ್ ಬಿದ್ದಿರುವುದು ಕಾಣಿಸಿತು. ನಿಶ್ಚಲವಾಗಿ ಬಿದ್ದಿದ್ದಾನೆ, ಏನು ಅವನಿಗೆ ಯಾವುದೇ ಉಸಿರಾಟವನ್ನು ಇಲ್ಲ ಎಂಬ ಸ್ಥಿತಿಯಲ್ಲಿದ್ದ. ಅವನಿಗೆ ಯಾವುದೇ ಪ್ರಜ್ಞೆಯೂ ಇಲ್ಲ. ಏನಾಯಿತು ಅವನ ಕಥೆ ಅಂತ ಅವನು ಅವನ ಎತ್ತಿ ತನ್ನ ಈ ಉಕ್ಸನ್ನು, ಅಂದರೆ ಹಗ್ಗದಲ್ಲಿ ಉಕ್ಸನ್ನು ಅವನ ದೇಹಕ್ಕೆ ಸಿಕ್ಕಿಸಿ ಅವನನ್ನು ಮೇಲಕ್ಕೆ ಎತ್ತಿಕೊಂಡು ಬಂದರು. ಎತ್ತಿಕೊಂಡು ಬಂದಾಗಲೂ ಅವನಿಗೆ ಪ್ರಜ್ಞೆ ಇರಲಿಲ್ಲ. ಅಂತಹ ಸ್ಥಿತಿಯಲ್ಲಿ ಸುಮಾರು 500 ಅಡಿಯ ಗುಹೆಯಿಂದ 500 ಅಡಿ, ಇನ್ನು ಅಲ್ಲಿಂದ ಒಂದು 2000 ಅಡಿಯಷ್ಟು ಆಳಕ್ಕೆ ಹೋದರೆ ಅದು ತಳ ಸೇರುತ್ತೆ. ಆದರೆ ಅವನು ಅಷ್ಟರಲ್ಲಿ ಹೇಗೋ ಅವನ ಸೈಡಲ್ಲಿ ಕಲ್ಲುಗಳಿಗೆ ಬಿದ್ದು, ಬೇರು ಮರ ಗಿಡಗಳ ಬೇರುಗಳಿಗೆ ಬಿದ್ದು ತಗುಲಿ ಹಾಗೆ ಆ ಒಂದು ಸೈಡಿಗೆ ಹೋಗಿ ಬಿದ್ದಿದ್ದರಿಂದ ಅವನು ಬಚಾವಾದ. ಹಾಗೆ ಅವನು ಎತ್ತುಕೊಂಬಂದು ಅವನಿಗೆ ಪ್ರಥಮ ಚಿಕಿತ್ಸೆಯನ್ನು ಮಾಡಿ ಅವನನ್ನು ಆಂಬುಲೆನ್ಸಲ್ಲಿ ಕೂಡಲೇ ಆಸ್ಪತ್ರೆಗೆ ಸಾಗಿಸಿ ಅವನನ್ನು ಬದುಕಿಸುವಂಥ ಪ್ರಯತ್ನವನ್ನು ಅವರು ಮುಂದುವರಿಸಿದರು. ಹೀಗೆ ಆ ಪ್ರಯತ್ನ ಮುಂದುವರಿಸಿ ಅವನು ಸುಭಾಷ್ ಬದುಕಿ ಉಳಿದ. ಹಾಗೆ ಮಾಡಿದ್ದರಿಂದ ಅವರಿಗೆ ಇಂತಹ ಒಂದು ಸಾಹಸ ಮಾಡಿದಂತಹ ಯುವಕನಿಗೆ, ಆ ಯುವಕನಿಗೆ ಅವರು ಒಳ್ಳೆಯ ಹೆಸರು ಬಂತು. ಅವನು ಸಜೀಶ್, ಅವನು ಒಳ್ಳೆಯ ಹೆಸರು ಮಾಡಿಕೊಂಡ. ಅವನ ಹೆಸರು ಎಲ್ಲರ ಬಾಯಲ್ಲೂ ಇಂತಹ ಸಾಹಸ ಮಾಡಿದವನು, ಸಾಹಸಿಯಾದಂತಹ ಯುವಕ ಎಂಬಂತಹ ಹೆಸರು ಕೊಟ್ಟು, ಹಾಗೆ ಒಬ್ಬನ ಪ್ರಾಣ ಉಳಿಸಿದಂತಹ ಧೈರ್ಯಶಾಲಿ ಎಂದು ಅವರು ಹೇಳ್ತಾರೆ. ಇದಕ್ಕಿಂತ ಮೊದಲು ಎಷ್ಟೋ ಜನರು ಇದರೊಳಗೆ ಬಿದ್ದು ಸತ್ತೋಗಿದ್ದಾರೆ. ಕೆಲವರು ಹೇಳ್ತಾರೆ 16 ಜನ ಸತ್ತಿದ್ದಾರೆ, ಇನ್ನು ಕೆಲವರು ಹೇಳ್ತಾರೆ 13 ಜನ ಸತ್ತಿದ್ದಾರೆ. ಮತ್ತು ಅಲ್ಲಿನ ಹಳ್ಳಿಯವರು ಹೇಳ್ತಾರೆ 50ಕ್ಕಿಂತ ಹೆಚ್ಚು ಜನರು ಈ ಗುಹೆಯೊಳಗೆ ಬಿದ್ದು ಸತ್ತಿದ್ದಾರೆ ಅಂತ ಹೇಳ್ತಾರೆ. ಹಿಂದೊಮ್ಮೆ ಒಬ್ಬ ಮಂತ್ರಿಯ ಮಗ ಇದರೊಳಗೆ ಬಿದ್ದಾಗ ತಾನು 20 ಲಕ್ಷ ರೂಪಾಯಿ ಕೊಡ್ತೀನಿ, ನನ್ನ ಮಗನನ್ನು ಮೇಲೆತ್ತಿ ತಂದು ರಕ್ಷಿಸಿ ಅಂತ ಹೇಳಿದರು. ಅದು ಸಾಧ್ಯವಾಗಿಲ್ಲ. ಇಂತಹ ಭಯಾನಕವಾದಂತಹ, ಇಂತಹ ಅಪಾಯಕರವಾದಂತಹ ಗುಹೆಯೊಳಗೆ ಬಿದ್ದಂತಹ ವ್ಯಕ್ತಿಯನ್ನು ಎತ್ತಿ ತಂದು ಪ್ರಾಣ ಉಳಿಸಿದ ಸಜ್ಜುಗೆ ಒಳ್ಳೆಯ ಗೌರವ ಬಂತು. ಅವನು ಎಲ್ಲರೂ ಹೀರೋ ಎಂದು ಕೊಂಡಾಡಿದರು. ಇದೇ Manjumal boys ಸಿನಿಮಾದ ಕಥೆಯ ಹಿಂದಿರುವಂತಹ ಸತ್ಯಘಟನೆ. ಇಂತಹ ಕಥೆಗಳು ಹಲವಾರು ಜನರ ಪ್ರಾಣ ಉಳಿಸುವಂತಹ, ಸಾಹಸ ಮಾಡುವಂತಹ ಯುವಕರ ಕಥೆಗಳು ಹೆಚ್ಚು ಹೆಚ್ಚು ಜನರಿಗೆ ಪ್ರಚೋದನೆಯಾಗುತ್ತದೆ, ಜನರ ಸಹಾಯಕ್ಕೆ ಅನುಕೂಲವಾಗುತ್ತದೆ. ಇಂತಹ ಕಥೆಗಳು ನಿಮಗೆ ಇಷ್ಟವಾದರೆ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.